Welcome to MNAcademy26 YouTube channel. ಯಾರೆಲ್ಲ ಅಭ್ಯರ್ಥಿಗಳು PhD ಕೋರ್ಸಲ್ಲಿ ಪಾರ್ಟ್ ಟೈಮ್ ಮತ್ತು ಫುಲ್ ಟೈಮ್ ಕೋರ್ಸನ್ನು ಬಯಸುವಂತಹ ಅಭ್ಯರ್ಥಿಗಳಿಗೆ ಇಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನೋಡಿ, ಈ ಒಂದು PhD ನೋಟಿಫಿಕೇಷನಲ್ಲಿ main
qualification, syllabus, entrance exams question paper pattern
with ಈ ಒಂದು ಕೋರ್ಸಿನ ಅಪ್ಲಿಕೇಶನ್ ಫಾರ್ಮೇಟನ್ನು ಲೈವಲ್ಲಿ ನಿಮಗೆ ಹೇಗೆ ಡೌನ್ಲೋಡ್ ಮಾಡಿಕೊಂಡು ಸಬ್ಮಿಟ್ ಮಾಡಬೇಕಾಗುತ್ತೆ, ಅದರ ಒಂದು ಕಂಪ್ಲೀಟ್ ಪ್ರೋಸೆಸ್ಸನ್ನು ಈ ವಿಡಿಯೋ ಮುಖಾಂತರ ನೀವು ತಿಳ್ಕೊತಾ ಹೋಗ್ಬೋದು. ಮೊದಲನೇದಾಗಿ ಇಲ್ಲಿ ಮಾಹಿತಿಯನ್ನು ನೋಡೋದಾದರೆ, ಈ ಒಂದು ನೋಟಿಫಿಕೇಷನಲ್ಲಿ Karnataka University, ಅದರಲ್ಲೂ ಧಾರವಾಡ ಡಿಸ್ಟಿಕ್ಕಲ್ಲಿ ಬರ್ತಕ್ಕಂಥ ಈ ಒಂದು ಯೂನಿವರ್ಸಿಟಿಯಲ್ಲಿ 2025-26ನೇ ಶೈಕ್ಷಣಿಕ ಸಾಲಿಗೆ PhD ಪ್ರವೇಶಾತಿಗೆ ಅರ್ಜಿಯನ್ನು ಆಹ್ವಾನಿಸಿದ್ದು, ಅದರಲ್ಲೂ ಪಾರ್ಟ್ ಟೈಮ್ ಮತ್ತು ಫುಲ್ ಟೈಮ್ ಕೋರ್ಸನ್ನು ಬಯಸುವಂತಹ ಅಭ್ಯರ್ಥಿಗಳು ಈ ಒಂದು ಕೋರ್ಸಿಗೆ ನೋಂದಣಿ ಮಾಡಿಕೊಳ್ಳಬಹುದು ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಹಾಗೆ ನೆಕ್ಸ್ಟ್ ಮೇನ್ ಇಂಪಾರ್ಟೆಂಟ್, ಈ ಒಂದು ಕೋರ್ಸ್ಗೆ ಅರ್ಜಿಯನ್ನು ಸಲ್ಲಿಸುವಂಥವರು ಮೇನು ನಿಮ್ಮ ಒಂದು ಪ್ರಮಾಣ ಪತ್ರಗಳನ್ನು ಇಲ್ಲಿ ಪ್ರಿಪ್ರೇಷನ್ ಮಾಡ್ಕೋಬೇಕಾಗುತ್ತೆ. ಅವು ಯಾವುವು ಅಂದರೆ, ಇಲ್ಲಿ ಅಬ್ಸರ್ವ್ ಮಾಡಿ ಸ್ಕ್ರೀನನ್ನು, 1, 2, 3 ನೋಡಿ. ಮೊದಲನೇದು ಸೇವಾ ನಿರತ ಸಂಸ್ಥೆಯ ಮುಖ್ಯಸ್ಥರಿಂದ ನಿರಪೇಕ್ಷಣಾ ಪತ್ರ, ಅಂದರೆ LOC letter. Next ನಿಮ್ಮ ಉದ್ಯೋಗಾಧಾರಿತ ಸೇವಾ ಪ್ರಮಾಣ ಪತ್ರ, experience letter. Next third one, ಈ ಒಂದು PhD ಪ್ರವೇಶಕ್ಕಾಗಿ ಆಯ್ಕೆಗೊಂಡು ನೋಂದಣಿ ಮಾಡಿಸಿದಾಗ ನಿಗದಿತ ನಮೂನೆಯ ಒಂದು ಮುಚ್ಚಳಿಕೆಯ ಪತ್ರವನ್ನು ನೀವು ಕೊಡಬೇಕಾಗುತ್ತೆ. ಅದರಲ್ಲಿ ಅಭ್ಯರ್ಥಿಗಳು ಭರ್ತಿ ಮಾಡಿದ ಅರ್ಜಿಯನ್ನು ಅವಶ್ಯಕ ದಾಖಲೆಗಳೊಂದಿಗೆ ಸಂಬಂಧಿಸಿದ ವಿಭಾಗದ ಅಧ್ಯಕ್ಷರಿಗೆ ನೀವು ದಿನಾಂಕ 14 ಆಗಸ್ಟ್ 2025ರೊಳಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಓಕೆನಾ? ಇದಿಷ್ಟು ಮಾಹಿತಿಯಾಗಿತ್ತು. ನೆಕ್ಸ್ಟು ಈಗ ಪ್ರವೇಶ ಅರ್ಹತೆ, ಅಂದರೆ ಎಲಿಜಿಬಿಲಿಟಿ ಫಾರ್ ಅಡ್ಮಿಷನ್. ಇದರಲ್ಲಿ ಮೇನು ಇಂತಿಷ್ಟೇ ಪರ್ಸೆಂಟೇಜನ್ನು ಇಲ್ಲಿ ಡಿಕ್ಲೇರ್ ಮಾಡಿದ್ದಾರೆ. ಸೊ ಅದನ್ನು ನೋಡೋದಾದರೆ ಇಲ್ಲಿ ನೋಡಿ, ಅಂಗೀಕೃತ ವಿಶ್ವವಿದ್ಯಾಲಯದ ಸ್ನಾತಕೋತ್ತರ ಪದವಿಯಲ್ಲಿ ಕನಿಷ್ಠ 55 ಅಂಕಗಳನ್ನು ಪಡೆದಿರಬೇಕು. ಅದರಲ್ಲೂ SC, ST, ಪ್ರವರ್ಗ 1 ಹಾಗೂ ದಿವ್ಯಾಂಗ ಅಭ್ಯರ್ಥಿಗಳಿಗೆ ಅವರು ಮಾತ್ರ 50% ಅಂಕಗಳನ್ನು ಪಡೆದಿರಬೇಕಾಗುತ್ತೆ. ಜೊತೆಗೆ ಈ ಒಂದು ರಾಯಭಾರಿ ಸಂಸ್ಥೆಯಾದಂತಹ ಪ್ರಾಯೋಜಿತ ವಿದೇಶಿ ಅಭ್ಯರ್ಥಿಗಳು ಹಾಗೂ ಇನ್ನುಳಿದ ಪ್ರಾಯೋಜಿತ ವಿದ್ಯಾರ್ಥಿಯನ್ನು ಒಳಗೊಂಡಂತೆ ಇವರಿಗೆ ಮಾತ್ರ PhD ಪ್ರವೇಶಕ್ಕೆ ಅರ್ಜಿಯನ್ನು ಸಲ್ಲಿಸಲು ಇವರು ಅನರ್ಹರಾಗಿರ್ತಾರೆ ಅಂತ ಹೇಳಿದ್ದಾರೆ. ನೆಕ್ಸ್ಟ್ 1:2 ಅಲ್ಲಿ ಹೇಳೋದ, ಪ್ರಸ್ತುತ ಸೇವೆಯಲ್ಲಿ ಇರ್ತಕ್ಕಂತಹ ಅಭ್ಯರ್ಥಿಗಳು 1992ರ ಮಾರ್ಚ್ 31ಕ್ಕಿಂತ ಮೊದಲು ಸ್ನಾತಕೋತ್ತರ ಶಿಕ್ಷಕರಾಗಿ, ಗ್ರಂಥಪಾಲಕರಾಗಿ ಅಥವಾ ದೈಹಿಕ ಶಿಕ್ಷಕರಾಗಿ ನಿಯಮಿತ ಆಧಾರದ ಮೇಲೆ ನೇಮಕಗೊಂಡ ಮಹಾವಿದ್ಯಾಲಯ ಮತ್ತು ವಿಶ್ವವಿದ್ಯಾಲಯ ವಿಭಾಗಗಳ ಅಭ್ಯರ್ಥಿಗಳು ಕನಿಷ್ಠ 50 ಅಂಕಗಳನ್ನು ಪಡೆದಿರಬೇಕು. ಅದರಲ್ಲೂ SC, ST ಅಥವಾ ಪ್ರವರ್ಗ 1ರ ಅಭ್ಯರ್ಥಿಗಳಿಗೆ ಕನಿಷ್ಠ 45 ಅಂಕಗಳನ್ನು ಇಲ್ಲಿ ತಿಳಿಸಿದ್ದಾರೆ. ಒಟ್ಟಾರೆಯಾಗಿ ಇಲ್ಲಿ 1:1, 1:2 ಅಲ್ಲಿ ತಿಳಿಸಿರೋದಾದರೆ, ಒಂದು ವೇಳೆ ಅಭ್ಯರ್ಥಿಗಳು ಸ್ನಾತಕೋತ್ತರ ಪದವಿಯ ಒಂದು ಫಲಿತಾಂಶ ಅಂಕಪಟ್ಟಿಯಲ್ಲಿ ಒಂದು ಶ್ರೇಣಿ ಅಥವಾ ಕ್ರೆಡಿಟ್ ಸಂಕುಚಿತ ಮೌಲ್ಯಗಳನ್ನು ನಮೂದಿಸಲಾಗಿದ್ದರೆ, ಅಂತಹವುಗಳ ಒಂದು ಶೇಕಡವಾರು ರೂಪಕ್ಕೆ ಪರಿವರ್ತಿಸಿದ ಮೇಲೆ 1:1, 1:2 ಅಲ್ಲೇ ತಿಳಿಸಿರುವಂತಹ ಒಂದು ಅರ್ಹತೆಯನ್ನು ಇವರು ನಿಗದಿಪಡಿಸಿರ್ತಾರೆ ಅಂತ ಹೇಳಿದ್ದಾರೆ. ನೆಕ್ಸ್ಟು PhD ಕೋರ್ಸಲ್ಲಿ ಎಂಟ್ರೆನ್ಸ್ ಪರೀಕ್ಷೆ ಅಂದರೆ ಪ್ರವೇಶ ಪರೀಕ್ಷೆಗೆ ಸಂಬಂಧಿಸಿದಂತೆ ಇಲ್ಲಿ ಕ್ವಾಲಿಫಿಕೇಷನ್ ಜೊತೆಗೆ ಒಂದು ಎಲಿಜಿಬಲ್ ಎಕ್ಸಾಮ್ಸ್ ಹೀಗಿರಬೇಕು ಅಂತ ಹೇಳಿದ್ದಾರೆ. ಅಂದರೆ ಇಲ್ಲಿ ಮೇನಾಗಿ ನಿಮ್ಮ ಒಂದು ಸ್ನಾತಕೋತ್ತರ ಪದವಿಯಲ್ಲಿ ಕಡ್ಡಾಯವಾಗಿ ಮಿನಿಮಮ್ ಮಾರ್ಕ್ಸ್ ಪರ್ಸೆಂಟೇಜ್ ಇರಲೇಬೇಕು. ಆದಾಗ್ಯೂ ವಿದೇಶಿ ಅಭ್ಯರ್ಥಿಗಳು UGC ಅಂಡರಲ್ಲಿ ಬರ್ತಕ್ಕಂತಹ JRF ಆಗಿರ್ಬೋದು, ನೆಟ್, ಗ್ಯಾಟ್ ಈ ಒಂದು ಇದರಲ್ಲಿ ನೀವು ಕ್ವಾಲಿಫೈಡ್ ಆಗಿದ್ದರು, ಜೊತೆಗೆ ಕರ್ನಾಟಕದಲ್ಲಿ ಇರ್ತಕ್ಕಂತಹ ಅಭ್ಯರ್ಥಿಗಳು UGC NET, JRF, MPhil ಈ ಒಂದು ಎಲಿಜಿಬಲ್ ಎಕ್ಸಾಮ್ಗಳಲ್ಲಿ ನೀವು ಕ್ವಾಲಿಫೈಡ್ ಆಗಿದ್ದರೆ ನಿಮಗೆ ಎಂಟ್ರೆನ್ಸ್ ಎಕ್ಸಾಮ್ಗೆ ವಿನಾಯಿತಿ ಇರುತ್ತೆ. ಅಂದರೆ ಎಂಟ್ರೆನ್ಸ್ ಎಕ್ಸಾಮ್ ನಿಮಗೆ ಇರೋದಿಲ್ಲ. ಆದರೆ ನಿಮಗೆ ಈ ಎಲ್ಲ ಒಂದು ಕ್ವಾಲಿಫೈಡ್ ಆಗಿದ್ದರೂ ನೀವು ಎಂಟ್ರೆನ್ಸ್ ಎಕ್ಸಾಮ್ ತಗೊಳ್ಳೇಬೇಕು, ಅಟೆಂಡ್ ಆಗಬೇಕು ಅನ್ನೋ ಇಚ್ಛೆ ಪಡುವಂತಹ ಅಭ್ಯರ್ಥಿಗಳು ನೀವು ಪ್ರತ್ಯೇಕವಾಗಿ ಅಂದರೆ ಸಪ್ರೇಟಾಗಿ ಫೀಸ್ ಪೇಮೆಂಟ್ ಮಾಡಿ ನೀವು ಒಂದು ಎಕ್ಸಾಮ್ಗೆ ಅಟೆಂಡ್ ಆಗ್ಬೋದು. ಓಕೆನಾ? ನೆಕ್ಸ್ಟು ಎಂಟ್ರೆನ್ಸ್ ಎಕ್ಸಾಮಲ್ಲಿ ಟೋಟಲ್ಲು ಅಂಕಗಳು 100 ಅಂಕಗಳು ಇರುತ್ತೆ. ಅದರಲ್ಲೂ ಮಲ್ಟಿಪಲ್ ಚಾಯ್ಸ್ ಅಂದರೆ ಬಹು ಆಯ್ಕೆಯ ಪ್ರಶ್ನೆಗಳ ಮುಖಾಂತರವೇ ನಿಮಗೆ ಎಂಟ್ರೆನ್ಸ್ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ನೆಕ್ಸ್ಟು ಈ ಒಂದು ಪ್ರವೇಶ ಪರೀಕ್ಷೆಯ ಪಠ್ಯಕ್ರಮ ಅಂದರೆ ಎಂಟ್ರೆನ್ಸ್ ಎಕ್ಸಾಮ್ನ ಒಂದು ಸಿಲೆಬಸ್ ಪ್ಯಾಟರ್ನ್ ಹೇಗಿರುತ್ತೆ ಅಂತ ಹೇಳೋದಾದರೆ, ಅವರು ತಿಳಿಸಿರುವಂತೆ ನಿಮ್ಮ ಮಾಸ್ಟರ್ ಡಿಗ್ರಿ ಸ್ನಾತಕೋತ್ತರ ವಿಭಾಗಗಳ ರಿಸರ್ಚ್ ಮೆಥಡಾಲಜಿ ಮತ್ತು ಟೆಕ್ನಾಲಜಿ ವಿಷಯ ಅಂದರೆ ಕೋರ್ ವಿಷಯಗಳ ಪ್ರವೇಶ ಪರೀಕ್ಷೆ ಇಲ್ಲಿ ನಡೆಸುವ ಪಠ್ಯಕ್ರಮ ಆಗಿರುತ್ತೆ. ನೆಕ್ಸ್ಟು ಪ್ರಶ್ನೆಗಳ ಸಂಖ್ಯೆ ಹೇಗಿರುತ್ತೆ ಅಂತ ನೋಡೋದಾದರೆ ನೋಡಿ, ಪ್ರಶ್ನೆ ಪತ್ರಿಕೆಯಲ್ಲಿ 100 ಪ್ರಶ್ನೆಗಳಿದ್ದು 50% ಅಂಕಗಳು ಸಂಶೋಧನಾ ವಿಧಾನಕ್ಕೆ ಮೀಸಲಾದರೆ ಉಳಿದ 50% ಪ್ರಶ್ನೆಗಳು ಜ್ಞಾನ ಅಥವಾ ಮೂಲ ವಿಷಯಕ್ಕೆ ಸಂಬಂಧಿಸಿದ್ದು ವಿಭಾಗೀಯ ಮಂಡಳಿಯು ಪ್ರಶ್ನೆ ಪತ್ರಿಕೆಯನ್ನು ಇಲ್ಲಿ ಸಿದ್ಧಪಡಿಸುತ್ತಾರೆ ಅಂತ ಹೇಳಿದ್ದಾರೆ. ಹಾಗೆ ಸಂಶೋಧನಾ ವಿಧಾನಕ್ಕೆ ಸಂಬಂಧಿಸಿದಂತೆ 50 ಪ್ರಶ್ನೆಗಳು ಇರುತ್ತೆ ಅಂತ ಹೇಳಿದರೆ, ಮೇನು ಒಂದು ವ್ಯಾಖ್ಯಾನಗಳು, ಭಾಷಾಗ್ರಹಿಕೆ ಸಂಬಂಧಿಸಿದಂತೆ ಒಂದು ಇನ್ನುಳಿದಂತಹ 50 ಪ್ರಶ್ನೆಗಳಿಗೆ ಜ್ಞಾನ ಮೂಲ ವಿಷಯಗಳ ಆಧಾರದ ಮೇಲೆ ನಮ್ಮ ಪ್ರಸ್ತುತ ಸ್ನಾತಕೋತ್ತರ ಪಠ್ಯಕ್ರಮವನ್ನು ಇಲ್ಲಿ ಆಧಾರವಾಗಿರುವಂಥದ್ದು. ಸೊ ಆ ಒಂದು ಸಿಲೆಬಸನ್ನು ನೀಟಾಗಿ ಪ್ರಿಪ್ರೇಷನ್ ಮಾಡ್ಕೊತಾ ಹೋಗಿ. ನೆಕ್ಸ್ಟು ಈ ಒಂದು ಎಂಟ್ರೆನ್ಸ್ ಪರೀಕ್ಷೆಯ ಒಂದು ಟೈಮಿಂಗ್ಸ್ ಹೇಗಿರುತ್ತೆ ಅಂತ ಹೇಳೋದಾದರೆ ನೋಡಿ, ಈ ಒಂದು ಎಂಟ್ರೆನ್ಸ್ ಎಕ್ಸಾಮ್ ಟೈಮಿಂಗ್ಸ್ ಬಂದು 2 ಗಂಟೆಗಳ ಕಾಲ ಸಮಯವಿರುತ್ತೆ, ಅಂದರೆ 120 ನಿಮಿಷಗಳಿರುತ್ತೆ. ನೆಕ್ಸ್ಟು ಈ ಒಂದು ಎಂಟ್ರೆನ್ಸ್ ಎಕ್ಸಾಮ್ ನಡೆಸುವಂತಹ ಸ್ಥಳ ಬಂದು ಪರೀಕ್ಷಾ ವಿಭಾಗ ಮತ್ತು ಡಾಕ್ಟರ್ RC Hiremath Kannada ವಿಭಾಗ ಪೀಠ, ಕರ್ನಾಟಕ ವಿಶ್ವವಿದ್ಯಾಲಯ, ಧಾರವಾಡ ಜಿಲ್ಲೆಯಲ್ಲಿ ನಿಮಗೆ ಈ ಒಂದು ಎಂಟ್ರೆನ್ಸ್ ಪರೀಕ್ಷೆಯನ್ನು ಕಂಡಕ್ಟ್ ಮಾಡ್ತಾರೆ. ಸೊ ಇದಿಷ್ಟು ಕ್ವಶನ್ ಪೇಪರ್, ಟೈಮಿಂಗ್ಸ್ ಆ್ಯಂಡ್ ನಿಮ್ಮ ಪರೀಕ್ಷೆ ನಡೆಸುವಂತಹ ಸ್ಥಳ ಇದಾಗಿದ್ದು, ನೆಕ್ಸ್ಟು PhD course work ಹೇಗಿರುತ್ತೆ ಅದನ್ನು ನಾವು ಸಿಂಪಲ್ಲಾಗಿ ಇಲ್ಲಿ ಅರ್ಥ ಮಾಡ್ಕೊಳೋದಾದರೆ ಸ್ನೇಹಿತರೆ, ಇಲ್ಲಿ ಗಮನಿಸಿ ನೋಡಿ, ಈ ಒಂದು ಕೋರ್ಸ್ ವರ್ಕಲ್ಲಿ 4 ಪತ್ರಿಕೆಗಳು, 16 ವಾರಗಳು, ಪೂರ್ವಕಾಲಿಕ ಅಥವಾ ಅರೆಕಾಲಿಕ ಅಂದರೆ ಪಾರ್ಟ್ ಟೈಮ್ ಮತ್ತು ಫುಲ್ ಟೈಮ್ ಅಭ್ಯರ್ಥಿಗಳಿಗೆ ಇಲ್ಲಿ ತಿಳಿಸಿರುವಂತೆ ನೋಡಿ, PhD ನೋಂದಣಿ ಮಾಡಿಸಿದ ಪಾರ್ಟ್ ಟೈಮ್ ಮತ್ತು ಫುಲ್ ಟೈಮ್ ಅಭ್ಯರ್ಥಿಗಳು ತಾತ್ಕಾಲಿಕ ನೋಂದಣಿಯ ದಿನಾಂಕದಿಂದ ಒಂದು ವರ್ಷದ ಒಳಗೆ ಸಂಬಂಧಿಸಿದ ವಿಭಾಗದಲ್ಲಿ 16 ವಾರಗಳ ಒಂದು ಸೆಮಿಸ್ಟರ್ ಕೋರ್ಸನ್ನು ನೀವು ಕೈಗೊಳ್ಳಬೇಕಾಗಿರುತ್ತದೆ. ಹಾಗೆ ಈ ಒಂದು ಕೋರ್ಸನ್ನು ತಪ್ಪಿದ್ದಲ್ಲಿ ಅಭ್ಯರ್ಥಿಗಳು ನೋಂದಣಿಯನ್ನು ರದ್ದು ಮಾಡಲಾಗುತ್ತದೆ ಅಂತ ಹೇಳಿದ್ದಾರೆ. ಜೊತೆಗೆ ಡಾಕ್ಟರೇಟ್ ಅಭ್ಯರ್ಥಿಗಳು ಕೋರ್ಸ್ ವರ್ಕನ್ನು ವಿಶ್ವವಿದ್ಯಾಲಯದಿಂದ ಮಾನ್ಯತೆ ಪಡೆದ ಸಹೋದರ ವಿಭಾಗಗಳು ಮತ್ತು ಸಂಸ್ಥೆಗಳು ಅಥವಾ ಸಂಶೋಧನಾ ಕೇಂದ್ರಗಳಲ್ಲಿ ಈ ಒಂದು ಕೋರ್ಸ್ಗಳನ್ನು ಕೈಗೊಳ್ಳಬಹುದಾಗಿದ್ದು, ಅದನ್ನು ಸಹ ಇಲ್ಲಿ ಪರಿಗಣಿಸಲಾಗುವುದು ಎಂದು ಕೋರ್ಸ್ ವರ್ಕ್ ಕಡ್ಡಾಯವಾಗಿರುತ್ತದೆ ಅಂತ ಹೇಳಿದ್ದಾರೆ. ನೋಡಿ, ಈ ಒಂದು ಕಾಲಮನ್ನು ನೀವು ಅರ್ಥ ಮಾಡಿಕೊಂಡ್ರೆ PhD course complete ನಿಮಗೆ ಅರ್ಥ ಆದಂಗೆ, ಓಕೆನಾ? ನೋಡಿ, ಇಲ್ಲಿ ಏನು ಹೇಳಿದ್ದಾರೆ ಅಂದರೆ, ಟೋಟಲ್ ಆಗಿ ಈ ಒಂದು ಕೋರ್ಸಲ್ಲಿ ನಾಲ್ಕು ಪತ್ರಿಕೆಗಳನ್ನು ಒಳಗೊಂಡಿದ್ದು, ಕೋರ್ಸ್ 1 ಸಂಶೋಧನಾ ವಿಧಾನ, ಕೋರ್ಸ್ 2 ಜ್ಞಾನ ಮೂಲ ವಿಷಯಗಳು ಹಾಗೂ ಕೋರ್ಸ್ 3ರಲ್ಲಿ ಸಂಶೋಧನಾ ಕ್ಷೇತ್ರ ಅಂದರೆ ಫೀಲ್ಡ್ ವರ್ಕು, ನೆಕ್ಸ್ಟು ಕೋರ್ಸ್ 4ರಲ್ಲಿ ಸಂಶೋಧನೆ ಮತ್ತು ಪ್ರಕಟಣೆ ನೀತಿಶಾಸ್ತ್ರ. ಹೀಗೆ ಮೊದಲ ಮೂರು ಪ್ರತಿ ಪತ್ರಿಕೆಗಳಿಗೆ 100 ಅಂಕಗಳಂತೆ ಹಾಗೂ ನಾಲ್ಕನೆಯ ಪತ್ರಿಕೆಗೆ 50 ಅಂಕಗಳಂತೆ ನಾಲ್ಕು ಪತ್ರಿಕೆಗಳಿರುತ್ತವೆ. 50 ಅಂಕಗಳು ಮೌಖಿಕ ವಿಷಯಗಳಿಗೆ ಮೀಸಲಾಗಿರುತ್ತದೆ ಅಂತ ಹೇಳಿದ್ದಾರೆ. ಹಾಗೆ ಕೋರ್ಸ್ 1 ಮತ್ತು 2 ಎಲ್ಲ ವಿಷಯಗಳಿಗೆ ಸಾಮಾನ್ಯವಾಗಿರುವ ಒಂದು ಪತ್ರಿಕೆಗಳಾಗಿರುತ್ತದೆ. ಜೊತೆಗೆ ಕೋರ್ಸ್ 4 ಪತ್ರಿಕೆಯು ಎಲ್ಲ ನಿಕಾಯ ಅಂದರೆ ಎಲ್ಲ ಡಿಪಾರ್ಟ್ಮೆಂಟ್ಗೆ ಈ ಒಂದು ಕೋರ್ಸು ಅನ್ವಯವಾಗಿರುವಂತಹ ಪತ್ರಿಕೆಯಾಗಿರುತ್ತೆ ಅಂತ ಹೇಳಿದ್ದಾರೆ.
ಅಂದರೆ
ಸೊ ಇದಿಷ್ಟು PhD course work ಇದಾಗಿರುತ್ತೆ. ನೆಕ್ಸ್ಟು ಯಾವ ವಿಷಯದಲ್ಲಿ department wise vacancy seats available ಇದೆ ಅಂತ ನೋಡೋದಾದ್ರೆ, ಇಲ್ಲಿ ನೋಡಿ, ಕಲಾ ನಿಕಾಯ ಅಂದರೆ ಫ್ಯಾಕಲ್ಟಿ ಆಫ್ ಆರ್ಟ್ಸ್ ವಿಷಯದಲ್ಲಿ ನೋಡಿ, ಕನ್ನಡದಲ್ಲಿ ಟೋಟಲ್ ಆಗಿ 17 ವೇಕೆನ್ಸಿಗಳಿದೆ. ಮರಾಠಿ ವಿಷಯದಲ್ಲಿ 7 ವೇಕೆನ್ಸಿ ಇದ್ದು, ಸಂಸ್ಕೃತದಲ್ಲಿ 4 ವೇಕೆನ್ಸಿ ಇದೆ. ಉರ್ದು ಮತ್ತು ಪರ್ಷಿಯನಲ್ಲಿ 2. ಟೋಟಲ್ ಆಗಿ ಕಲಾ ನಿಕಾಯದಲ್ಲಿ ಫ್ಯಾಕಲ್ಟಿ ಆಫ್ ಆರ್ಟ್ಸಲ್ಲಿ 30 ವೇಕೆನ್ಸಿಗಳು ಅವೈಲಬಲ್ ಇದೆ, ಓಕೆನಾ? ನೆಕ್ಸ್ಟು ಫ್ಯಾಕಲ್ಟಿ ಆಫ್ ಕಾಮರ್ಸ್ ಅಂದರೆ ವಾಣಿಜ್ಯಶಾಸ್ತ್ರ ನಿಕಾಯ. ಈ ವಿಷಯದಲ್ಲಿ ಟೋಟಲ್ ಆಗಿ 9 ಸೀಟ್ಸ್ ಅವೈಲಬಲ್ ಇದ್ದು, ಟೋಟಲ್ ಒಟ್ಟು ಸಹ ಕಾಮರ್ಸ್ ಡಿಪಾರ್ಟ್ಮೆಂಟಲ್ಲಿ 9 ಸೀಟು ಅವೈಲೇಬಲ್ ಇರುವಂಥದ್ದು. ನೆಕ್ಸ್ಟ್ ಒನ್ನು ಶಿಕ್ಷಣಶಾಸ್ತ್ರ ನಿಕಾಯ ಅಂದರೆ ಫ್ಯಾಕಲ್ಟಿ ಆಫ್ ಎಜುಕೇಷನ್. ಈ ವಿಷಯದಲ್ಲಿ ಟೋಟಲ್ ಆಗಿ 11 ಸೀಟ್ಸ್ ಅವೈಲಬಲ್ ಇದೆ. ಟೋಟಲು 11 ಸೀಟ್ಸ್ ಅವೈಲೇಬಲ್ ಇರುವಂಥದ್ದು. ನೆಕ್ಸ್ಟು ಕಾನೂನು ನಿಕಾಯ ಅಂದರೆ ಫ್ಯಾಕಲ್ಟಿ ಆಫ್ ಲಾ. ಈ ವಿಷಯದಲ್ಲಿ ಟೋಟಲ್ ಆಗಿ 10 ಸೀಟ್ಸ್ ಅವೈಲೇಬಲ್ ಇದೆ. ಸೊ ಟೋಟಲ್ ಆಗು ಸಹ 10 ಸೀಟ್ ಅವೈಲೇಬಲ್ ಇರುವಂಥದ್ದು. ನೆಕ್ಸ್ಟ್ ಫ್ಯಾಕಲ್ಟಿ ಆಫ್ ಮ್ಯಾನೇಜ್ಮೆಂಟ್ ಅಂದರೆ ನಿರ್ವಹಣೆ ನಿಕಾಯ. ಇದರಲ್ಲಿ ಟೋಟಲ್ ವೇಕೆನ್ಸಿ ಇರುವಂಥದ್ದು ನೋಡಿ, ನಿರ್ವಹಣಾ ಅಧ್ಯಯನದಲ್ಲಿ ವಿಷಯದಲ್ಲಿ 28 ಸೀಟ್ಸ್ ಇದೆ. ಟೋಟಲ್ 28 ಸೀಟ್ ಅವೈಲೇಬಲ್ ಇರುವಂಥದ್ದು. ನೆಕ್ಸ್ಟು ಸಮಾಜ ವಿಜ್ಞಾನ ನಿಕಾಯ, ಫ್ಯಾಕಲ್ಟಿ ಆಫ್ ಸೋಷಿಯಲ್ ಸೈನ್ಸ್. ಇದರಲ್ಲಿ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಸೊ ಇಲ್ಲಿ ಅಬ್ಸರ್ವ್ ಮಾಡ್ತಾ ಹೋಗಿ ಸ್ಕ್ರೀನನ್ನು. ನೋಡಿ, ಒಂದು ಪ್ರಾಚೀನ ಭಾರತೀಯ ಇತಿಹಾಸ ಮತ್ತು ಶಾಸನ ವಿಜ್ಞಾನ. ಈ ಒಂದು ವಿಷಯದಲ್ಲಿ 8 ವೇಕೆನ್ಸಿ ಸೀಟ್ಸ್ ಅವೈಲೇಬಲ್ ಇದೆ. ನೆಕ್ಸ್ಟು ಅರ್ಥಶಾಸ್ತ್ರ ಎಕನಾಮಿಕಲಿ 25 ಸೀಟ್ಸ್ ಅವೈಲೇಬಲ್ ಇದೆ. ನೆಕ್ಸ್ಟ್ ಥರ್ಡ್ ಒನ್ ಇತಿಹಾಸ ಮತ್ತು ಪ್ರಾಚ್ಯಶಾಸ್ತ್ರ, ಇದರಲ್ಲಿ 6 ಸೀಟ್ಸ್ ಅವೈಲೇಬಲ್ ಇದೆ. ನೆಕ್ಸ್ಟ್ ಫೋರ್ತ್ ಒನ್ನು ಗ್ರಂಥಾಲಯ ಮತ್ತು ಮಾಹಿತಿ ವಿಜ್ಞಾನ, ಅಂದರೆ ಲೈಬ್ರರಿ ಆ್ಯಂಡ್ ಇನ್ಫಾರ್ಮೇಷನ್ ಸೈನ್ಸ್ ಅಂತ ಕರಿತೀವಿ. ಸೊ ಇದರಲ್ಲಿ 6 ಸೀಟ್ಸ್ ಅವೈಲೇಬಲ್ ಇದೆ. ನೆಕ್ಸ್ಟು ಫಿಫ್ತ್ ಒನ್ನು ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ, ಅಂದರೆ ಮಾಸ್ ಕಮ್ಯುನಿಕೇಷನ್ 6 ಸೀಟ್ಸು. ಹಾಗೆ ತರ್ಕಶಾಸ್ತ್ರದಲ್ಲಿ 11 ಸೀಟ್ಸ್ ಅವೈಲೇಬಲ್ ಇದೆ. ರಾಜ್ಯಶಾಸ್ತ್ರದಲ್ಲಿ 13 ಸೀಟ್ಸ್ ಅವೈಲೇಬಲ್ ಇದ್ದು, ಸಮಾಜ ಕಾರ್ಯ ವಿಷಯದಲ್ಲಿ 24 ಸೀಟ್ಸು, ಸಮಾಜಶಾಸ್ತ್ರದಲ್ಲಿ 4 ಸೀಟ್ಸು ಅವೈಲೇಬಲ್ ಇದೆ. ಸೊ ಟೋಟಲ್ ಆಗಿ ಫ್ಯಾಕಲ್ಟಿ ಆಫ್ ಸೋಷಲ್ ಸೈನ್ಸಲ್ಲಿ 103 ವೇಕೆನ್ಸಿಗಳು ಅವೈಲೇಬಲ್ ಇರುವಂಥದ್ದು, ಓಕೆನಾ? Next Faculty of Science and Technology, ವಿಜ್ಞಾನ ಮತ್ತು ತಂತ್ರಜ್ಞಾನ ನಿಕಾಯಗಳಲ್ಲಿ ಇಲ್ಲಿ ಅಬ್ಸರ್ವ್ ಮಾಡ್ತಾ ಹೋಗಿ ಒಂದು ಟೇಬಲನ್ನು. ಮೊದಲನೆಯ ವಿಷಯ ಆಂಥ್ರೋಪಾಲಜಿ, ಅಂದರೆ ಮಾನವಶಾಸ್ತ್ರದಲ್ಲಿ 9 ಸೀಟ್ಸ್ ಅವೈಲೇಬಲ್ ಇದೆ. ನೆಕ್ಸ್ಟು ಸಸ್ಯಶಾಸ್ತ್ರ, ಸಸ್ಯಶಾಸ್ತ್ರದಲ್ಲಿ 9 ಸೀಟ್ಸ್ ಅವೈಲೇಬಲ್ ಇದೆ. ಸಸ್ಯಶಾಸ್ತ್ರ ಅಂದರೆ ಬಾಟ್ನಿ ಅಂತ ಕರಿತೀವಿ ಸ್ನೇಹಿತರೆ. ನೆಕ್ಸ್ಟು ನೋಡಿ, third one it's most important. ಇಲ್ಲಿ ಸಬ್ಜೆಕ್ಟ್ ವಿಷಯಗಳನ್ನು ನೀವು ನೆನ್ಪಿಟ್ಕೋಬೇಕಾಗುತ್ತೆ. ನೋಡಿ, ಜೀವರಸಾಯನಶಾಸ್ತ್ರ ಬಯೋಕೆಮಿಸ್ಟ್ರಿಯಲ್ಲಿ 9 ಸೀಟ್ಸ್ ಅವೈಲೇಬಲ್ ಇದೆ. ನೆಕ್ಸ್ಟ್ ಫೋರ್ತ್ ಒನ್ನು ಜೈವಿಕ ತಂತ್ರಜ್ಞಾನ ಮತ್ತು ಸೂಕ್ಷ್ಮ ಜೀವಶಾಸ್ತ್ರ, ಅಂದರೆ ಬಯೋಟೆಕ್ನಾಲಜಿ ಅಂಡ್ ಮೈಕ್ರೋಬಯಾಲಜಿಯಲ್ಲಿ ಟೋಟಲ್ ಆಗಿ 9 ಸೀಟ್ಸ್ ಅವೈಲೇಬಲ್ ಇದೆ. ಹಾಗೆ ರಸಾಯನಶಾಸ್ತ್ರದಲ್ಲಿ ಅಂದರೆ ಕೆಮಿಸ್ಟ್ರಿಯಲ್ಲಿ 28 ಸೀಟ್ಸ್ ಅವೈಲೇಬಲ್ ಇದೆ. ನೆಕ್ಸ್ಟ್ ಕಂಪ್ಯೂಟರ್ ಸೈನ್ಸಲ್ಲೂ ಸಹ 2 ಸೀಟ್ಸ್ ಅವೈಲೇಬಲ್ ಇದ್ದು, ಭೂಗೋಳಶಾಸ್ತ್ರದ ಬಯಾಲಜಿಯಲ್ಲಿ 3 ಸೀಟ್ಸ್ ಅವೈಲೇಬಲ್ ಇದೆ. ನೆಕ್ಸ್ಟ್ ಮ್ಯಾಥಮೆಟಿಕ್ಸ್
18 ಸೀಟ್ಸ್ ಅವೈಲೇಬಲ್ ಇದೆ. ನೆಕ್ಸ್ಟು ಕಡಲ ಜೀವಶಾಸ್ತ್ರ ಸ್ನಾತಕೋತ್ತರ ಕೇಂದ್ರ ಕಾರವಾರದಲ್ಲಿ 2 ಸೀಟ್ಸ್ ಅವೈಲೇಬಲ್ ಇದೆ. 10ರಲ್ಲಿ ಅಬ್ಸರ್ವ್ ಮಾಡಿ, ಭೌತಶಾಸ್ತ್ರದಲ್ಲಿ 4 ಸೀಟ್ಸ್ ಅವೈಲೇಬಲ್ ಇದ್ದು, ನೆಕ್ಸ್ಟ್ 11ರಲ್ಲಿ ಸೈಕಾಲಜಿ ಮನೋವಿಜ್ಞಾನದಲ್ಲಿ 11 ಸೀಟ್ಸ್ ಅವೈಲೇಬಲ್ ಇದೆ. ನೆಕ್ಸ್ಟ್ 12ರಲ್ಲಿ ಅಬ್ಸರ್ವ್ ಮಾಡಿ, ಸ್ಟ್ಯಾಟಿಸ್ಟಿಕ್ಸ್ ಅಂದರೆ ಸಂಖ್ಯಾಶಾಸ್ತ್ರದಲ್ಲಿ 10 ಸೀಟ್ಸ್ ಅವೈಲೇಬಲ್ ಇದೆ. ಲಾಸ್ಟ್ ಒನ್ ಪ್ರಾಣಿಶಾಸ್ತ್ರ ಜುವಾಲಜಿಯಲ್ಲಿ 5 ಸೀಟ್. ಟೋಟಲ್ ಆಗಿ ಫ್ಯಾಕಲ್ಟಿ ಆಫ್ ಸೈನ್ಸ್ ಅಂಡ್ ಟೆಕ್ನಾಲಜಿಯಲ್ಲಿ 119 ಸೀಟ್ಸ್ ಅವೈಲೇಬಲ್ ಇದೆ. ನೆಕ್ಸ್ಟ್ ಒನ್ನು ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಲು ಹಾಗೂ ಶುಲ್ಕವನ್ನು ಭರಿಸಲು ಕೆಲವು ಸೂಚನೆಗಳನ್ನು ಇಲ್ಲಿ ತಿಳಿಸಿರುವಂಥದ್ದು. ಸೊ ನೋಡಿ, ಅಭ್ಯರ್ಥಿಗಳಿಗೆ ನೋಡಿ, ಅರ್ಜಿ ನಮೂನೆಯನ್ನು ವಿಶ್ವವಿದ್ಯಾಲಯದ ಅಂತರ್ಜಾಲದಲ್ಲಿ ಈ ಒಂದು ವೆಬ್ಸೈಟ್ ಅಲ್ಲಿ ಡೌನ್ಲೋಡ್ ಮಾಡಿಕೊಂಡು ನಿಗದಿತ ಎಲ್ಲ ದಾಖಲೆಗಳ ಅಡಕಗಳೊಂದಿಗೆ ಆನ್ಲೈನ್ ಮೂಲಕ ಭರಿಸಿ, ಅಂದರೆ ಭರಿಸಿದ ಅರ್ಜಿ ಪ್ರಕ್ರಿಯೆ ಶುಲ್ಕ ರಸೀದಿಯನ್ನ ನೀವು ಸರಿಯಾಗಿ ಭರ್ತಿ ಮಾಡಿದ ಅರ್ಜಿಗಳನ್ನ ಕರ್ನಾಟಕ ವಿಶ್ವವಿದ್ಯಾಲಯದ ಸಂಬಂಧಿಸಿದ ಸ್ನಾತಕೋತ್ತರ ವಿಭಾಗದ ಅಧ್ಯಕ್ಷಕರಿಗೆ ನೀವು ಸಲ್ಲಿಸಬೇಕಾಗುತ್ತೆ. ಅಪ್ಲಿಕೇಶನ್ ಅನ್ನ ಹೇಗೆ ಡೌನ್ಲೋಡ್ ಮಾಡ್ಕೋಬೇಕು ಎಂಬುದರ ಬಗ್ಗೆ ನಾನು ಎಂಡಲ್ಲಿ ತೋರಿಸ್ತೀನಿ, ಓಕೆನಾ? ನೆಕ್ಸ್ಟ್ ಅರ್ಜಿ ಶುಲ್ಕದ ವಿವರಗಳು ನೋಡಿ ಹೀಗಿದೆ. ನೋಡಿ, ಅರ್ಜಿ ಶುಲ್ಕ 2420. ಇದ್ರಲ್ಲಿ ಬ್ರಾಕೆಟ್ ಅಲ್ಲಿ ತಿಳಿಸಿರುವಂತದ್ದೇ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳು, ಇವರಿಗೆ 1210 ಫೀಸ್ ಪೇಮೆಂಟ್ ಇರುತ್ತೆ. ನೆಕ್ಸ್ಟ್ ಅಂದ್ರೆ ಅರ್ಜಿ ಶುಲ್ಕ ಇದು 4849 ಫೀಸ್ ಬಂದು ಇದು ವಿದೇಶಿ ವಿದ್ಯಾರ್ಥಿಗಳಿಗೆ ಮಾತ್ರ. ಹೆಚ್ಚಿನ ವಿವರಗಳಿಗಾಗಿ ಇಲ್ಲಿ ತಿಳಿಸಿರ್ತಕ್ಕಂಥ ವೆಬ್ಸೈಟ್ಗೆ ಹೋಗಿ ನೀವು ಇನ್ನಷ್ಟು ಮಾಹಿತಿಯನ್ನು ನೀವು ತಿಳ್ಕೊಬಹುದು ಸ್ನೇಹಿತರೆ. ಹಾಗೆ ನೆಕ್ಸ್ಟ್ ಮೇನ್ ಇಂಪಾರ್ಟೆಂಟ್, ಈ ಒಂದು ಕೋರ್ಸ್ಗೆ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಹಾಗೆ ಸೆಲೆಕ್ಷನ್ ಪ್ರೋಸೆಸ್ಗೆ ಸಂಬಂಧಿಸಿದಂತೆ ಡೇಟ್ಸ್ ಅನ್ನ ಇಲ್ಲಿ ಡಿಕ್ಲೇರ್ ಮಾಡಿದ್ದಾರೆ. ಇಲ್ಲಿ ಸ್ಕ್ರೀನ್ ಅನ್ನು ಅಬ್ಸರ್ವ್ ಮಾಡ್ತಾ ಹೋಗಿ. ನೋಡಿ, ಈ ಒಂದು ಶೈಕ್ಷಣಿಕ ವೇಳಾಪಟ್ಟಿಯಲ್ಲಿ ತಿಳಿಸಿರುವಂತೆ ಪ್ರವೇಶ ಅರ್ಜಿಯನ್ನ ಪಡೆಯುವ ಒಂದು ದಿನಾಂಕ, ಅಂದರೆ ಅಂತರ್ಜಾಲದ ಮುಖಾಂತರ ಡೌನ್ಲೋಡ್ ಮಾಡಿಕೊಳ್ಳುವ ದಿನಾಂಕ 18 ಜುಲೈ 2025 ಶುಕ್ರವಾರ ಅಂತ ಹೇಳಿದ್ದಾರೆ. ನೆಕ್ಸ್ಟು ಈ ಒಂದು ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡಿಕೊಳ್ಳುವಂತಹ ಕೊನೆಯ ದಿನಾಂಕ ಬಂದು 14 ಆಗಸ್ಟ್ 2025 ಶುಕ್ರವಾರದವರೆಗೂ ಅವಕಾಶವನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ಥರ್ಡ್ ಒನ್ನು, ಪ್ರವೇಶ ಪರೀಕ್ಷೆಯ ದಿನಾಂಕ, ಅಂದರೆ PhD entrance exam date ಬಂದು 12/9/2025 ಶುಕ್ರವಾರ. ಸೊ ಸೆಪ್ಟೆಂಬರ್ ತಿಂಗಳಲ್ಲಿ ಈ ಒಂದು ಎಂಟ್ರೆನ್ಸ್ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಹಾಗೆ ಫೋರ್ತ್ ಒನ್ ಅಬ್ಸರ್ವ್ ಮಾಡಿ, ಅರ್ಹ ವಿದ್ಯಾರ್ಥಿಗಳ ಯಾದಿ ಪ್ರಕಟಿಸುವ ದಿನಾಂಕ 19/9/2025 ಶುಕ್ರವಾರ. ಅಂದರೆ ಆಯ್ಕೆಯಾಗಿರುವಂತಹ ಅಭ್ಯರ್ಥಿಗಳ ಒಂದು ಲೀಸ್ಟನ್ನು 19 ಸೆಪ್ಟೆಂಬರ್ 2025 ಶುಕ್ರವಾರದಂದು, ಇನ್ನೂ ಸಿಂಪಲಾಗಿ ಹೇಳೋದಾದರೆ ಸೆಲೆಕ್ಟ್ ಆಗಿರುವಂತಹ ಅಭ್ಯರ್ಥಿಗಳ ಲೀಸ್ಟನ್ನು ಈ ಒಂದು ಡೇಟಲ್ಲಿ ಡಿಕ್ಲೇರ್ ಮಾಡ್ತಾರೆ. ನೆಕ್ಸ್ಟು ಸಂದರ್ಶನದ ದಿನಾಂಕ, ಆಯ್ಕೆಯಾದಂತಹ ಅಭ್ಯರ್ಥಿಗಳಿಗೆ ಸಂದರ್ಶನದ ದಿನಾಂಕ ಬಂದು 24 ಸೆಪ್ಟೆಂಬರ್ 2025 ಬುಧವಾರದಂದು ನಿಮಗೆ ಈ ಸಂದರ್ಶನ ನಡೆಯುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಸಿಕ್ಸ್ತ್ ಒನ್ನಲ್ಲಿ ಅಬ್ಸರ್ವ್ ಮಾಡಿ, ಎಲ್ಲ ಡಿಪಾರ್ಟ್ಮೆಂಟ್ ಡಾಕ್ಟರ್ ಕಮಿಟಿಗಳ ದಿನಾಂಕ ಬಂದು ಅಕ್ಟೋಬರ್ ತಿಂಗಳಲ್ಲಿ 3 ಅಕ್ಟೋಬರ್ 2025 ಶುಕ್ರವಾರದಿಂದ ಹಿಡಿದು 13 ಅಕ್ಟೋಬರ್ 2025 ಸೋಮವಾರದವರೆಗೆ. ಸ್ನೇಹಿತರೆ, ಈ ಒಂದು ಡೇಟ್ಸ್ ಬಂದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಒಂದು ಡೇಟಲ್ಲೇ ನಿಮ್ಮ ಒಂದು ಕ್ವಾಲಿಫೈಡ್ ವಿತ್ ನಿಮ್ಮ ಸೆಲೆಕ್ಷನ್ ಪ್ರೋಸೆಸ್ ಎಲ್ಲ ಇಲ್ಲಿ ನಡೆಸ್ತಾರೆ. ಆದರೆ ಅಭ್ಯರ್ಥಿಗಳಿಗೆ ಒಂದಷ್ಟು ಇಲ್ಲಿ ಏನು ಹೇಳಿದ್ದಾರೆ ಅಂದರೆ, ಒಂದು ವೇಳೆ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ರಜಾ ದಿನದಲ್ಲಿ ಕರ್ತವ್ಯದ ಮರುದಿನವನ್ನು ಕೊನೆಯ ದಿನವೆಂದು ಇಲ್ಲಿ ಪರಿಗಣಿಸಲಾಗುವುದು ಅಂತ ಹೇಳಿದ್ದಾರೆ. ಓಕೆನಾ? ಹಾಗೆ ಒಂದಷ್ಟು ಸೂಚನೆಗಳಲ್ಲಿ ತಿಳಿಸಿರುವಂತೆ, ಅದಕ್ಕೂ ಮುಂಚೆ ಅಭ್ಯರ್ಥಿಗಳು, ಅರ್ಜಿದಾರರು ತಮ್ಮ ಆಯ್ಕೆಯ ವಿಷಯದಲ್ಲಿ ಸ್ವತಃ ಸಂಬಂಧಪಟ್ಟ ವಿಭಾಗಗಳಲ್ಲಿ ವಿಚಾರಿಸತಕ್ಕದ್ದು ಅಂತ ಹೇಳಿದ್ದಾರೆ. ಹಾಗೆ ಆಯ್ಕೆಯ ವಿವರಗಳ ಒಂದು ಕರ್ನಾಟಕ ವಿಶ್ವವಿದ್ಯಾಲಯ ಒಂದು ವೆಬ್ಸೈಟ್ ಮುಖಾಂತರ ಪ್ರಕಟಿಸಲಾಗುವುದು. ಈ ಕುರಿತು ಯಾವುದೇ ಪತ್ರ ವ್ಯವಹಾರಕ್ಕೆ ಇಲ್ಲಿ ಅವಕಾಶ ಇರೋದಿಲ್ಲ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ನೋಡಿ, ಇಲ್ಲಿ ಸೂಚನೆಗಳಲ್ಲಿ ತಿಳಿಸಿರುವಂತೆ PhD ಕೋರ್ಸಿನ ಆಯ್ಕೆಯ ಫೆಲೋಶಿಪ್ ಒಂದು ಗ್ಯಾರಂಟಿಗಳನ್ನು ನೀಡಲಾಗುವುದಿಲ್ಲ. ಆದರೆ ಫೆಲೋಶಿಪ್ ಅಥವಾ ಶಿಷ್ಯವೇತನ ನೀಡುವಿಕೆ, ಅನುದಾನ ಮತ್ತು ಯೋಜನೆಗಳ ಲಭ್ಯತೆ ಹಾಗೂ ವಿಶ್ವವಿದ್ಯಾಲಯದ ಇನ್ನಿತರ ನಿಯಮಾವಳಿಗೆ ಇದು ಒಳಪಟ್ಟಿರುತ್ತದೆ ಅಂತ ಹೇಳಿದ್ದಾರೆ. ಸೊ ಇದಿಷ್ಟು ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದು ಸ್ನೇಹಿತರೆ. ನೆಕ್ಸ್ಟ್ ಈ ಒಂದು ಕೋರ್ಸಿಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅಪ್ಲಿಕೇಶನ್ ಫಾರ್ಮೇಟನ್ನು ನೀವು ಹೇಗೆ ಡೌನ್ಲೋಡ್ ಮಾಡ್ಕೋಬೇಕು, ಸೊ ಈ ವಿಡಿಯೋದಲ್ಲಿ ನಾವು ಹಾಗೆ ಅಬ್ಸರ್ವ್ ಮಾಡ್ತಾ ಹೋಗೋಣ. ಎಲ್ಲೂ ವಿಡಿಯೋವನ್ನು ಸ್ಕಿಪ್ ಮಾಡದೆ ಹಾಗೆ ಸ್ಕ್ರೀನನ್ನು ಅಬ್ಸರ್ವ್ ಮಾಡ್ತಾ ಹೋಗಿ. ನೋಡಿ, ಮೊದಲು ಅಭ್ಯರ್ಥಿಗಳು ಗೂಗಲಲ್ಲಿ ಹೋಗಿ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ ಜಿಲ್ಲೆ ಅಂತ ನೀವು ಟೈಪ್ ಮಾಡಿದ್ರೆ ನಿಮಗೆ ಈ ರೀತಿಯಾದ ಒಂದು ಸ್ಕ್ರೀನ್ ಲೋಗೋ ಓಪನ್ ಆಗುತ್ತೆ. ಹಾಗೆ ಸ್ಕ್ರೀನನ್ನು ಸ್ಕ್ರಾಲ್ ಮಾಡ್ತಾ ಹೋಗಿ ಸ್ನೇಹಿತರೆ. ನೋಡಿ, ಎಸ್, ಇಲ್ಲಿ ಅಧಿಸೂಚನೆಗಳು ಅಥವಾ ಸುತ್ತೋಲೆಗಳು ಅಂತ ಇದೆಯಲ್ವಾ, ಇಲ್ಲಿ ಥರ್ಡ್ ಒನ್ನು ನೋಡಿ, PhD notification for the year 2025-26. ಇದನ್ನು ನೀವು ಕ್ಲಿಕ್ ಮಾಡಿದ್ರೆ PhD document screen open ಆಗುತ್ತೆ. 1 ಮತ್ತು 2ರಲ್ಲಿ ಇಂಗ್ಲೀಷ್ ಟ್ರಾನ್ಸ್ಲೇಟ್ ಇದೆ. ಸೊ ನೀಟಾಗಿ ಇನ್ನಷ್ಟು ಓದ್ಕೊಳ್ಳಿ. ಥರ್ಡ್ ಒನ್ನಲ್ಲಿ PhD ಫಾರ್ಮೆಟನ್ನು ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿಯಾದಂತಹ ಒಂದು PDF open ಆಗುತ್ತೆ. ಸೊ ಇದೇ ಅಪ್ಲಿಕೇಶನ್ ಫಾರ್ಮೇಟ್ ಸ್ನೇಹಿತರೆ. ಈ ಒಂದು ಫಾರ್ಮೇಟನ್ನು ನೀಟಾಗಿ ಫಿಲ್ ಮಾಡಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಓಕೆನಾ? ಸೊ ಇದಷ್ಟು ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿಸಲಾಗಿದ್ದು, ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಸಾಧ್ಯವಾದಷ್ಟು ಶೇರ್ ಮಾಡಿ ಸ್ನೇಹಿತರೆ. ಜೊತೆಗೆ ಇದೇ ಥರದ ಲೇಟೆಸ್ಟ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ಗೆ subscribe to bell icon all ಎನ್ನುವ ಆಪ್ಷನ್ಗೆ ಸೆಲೆಕ್ಟ್ ಮಾಡಿ. Because ಇದಕ್ಕೆ ಸಂಬಂಧಿಸಿದಂತೆ ಇನ್ನಷ್ಟು ಉಪಯುಕ್ತ ಇನ್ಸ್ಟೆಂಟ್ ನೋಟಿಫಿಕೇಶನ್ ನಿಮಗೆ ಬೇಗ ರೀಚ್ ಆಗುತ್ತೆ. ಸೊ ಈ ಒಂದು ಕೋರ್ಸನ್ನು ಬಯಸುವಂತಹ ಅಭ್ಯರ್ಥಿಗಳು ಆದಷ್ಟು ಬೇಗ ಅರ್ಜಿಯನ್ನು ಸಲ್ಲಿಸಿ. Wish you all the best. Thanks for watching.